ಆತ್ಮೀಯ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನ ಜ್ಯೋತಿಷ್ಯ ಮಾರ್ಗದರ್ಶಿ ಕಾರ್ಯಕ್ರಮದಲ್ಲಿ ವಾಸುಕಿ ಕಾಳಸರ್ಪ ಯೋಗ, ಶಂಖಫಲ ಕಾಳಸರ್ಪ ಯೋಗದ ಬಗ್ಗೆ ತಿಳಿಯೋಣ. ನೋಡಿ, ಲಗ್ನ ಮೂರನೇ ಭಾವದಿಂದ ಆರಂಭವಾಗಿ ಒಂಬತ್ತನೇ ಭಾವದೊಳಗೆ ಎಲ್ಲ ಗ್ರಹಗಳು ಬಂಧಿತರಾಗಿದ್ದರೆ ರಾಹು ಕೇತುಗಳ ಮಧ್ಯದಲ್ಲಿ ಅದನ್ನು ವಾಸುಕಿ ಕಾಳಸರ್ಪಯೋಗ ಅಂತೀವಿ. ಇದರಿಂದ ಏನಪ್ಪ ಅಂದರೆ ಒಡ ಹುಟ್ಟಿದವರಲ್ಲಿ ವ್ಯಾಜ್ಯ, ವ್ಯವಹಾರದಲ್ಲಿ ತೊಂದರೆ, ಯಾವಾಗಲೂ ಜಗಳನೇ, ಏನೋ ಅಣ್ಣ ತಮ್ಮದರಲ್ಲಿ ಜಗಳ ಇರ್ತಕ್ಕಂಥದ್ದು, ಹೊಂದದೇ ಇರ್ತಕ್ಕಂಥದ್ದು, ಇದು ವಾಸುಕಿ ಕಾಳಸರ್ಪದ ಫಲ. ಅದೇ ರೀತಿಯಲ್ಲಿ ಶಂಖಫಲ ನೋಡಿ, ಮತ್ತು ನಾಲ್ಕನೇ ಲಗ್ನ ಭಾವದಿಂದ 10ನೇ ಲಗ್ನ ಭಾವದೊಳಗೆ 7 ಮನೆಗಳಲ್ಲಿ ರಾಹುಕೇತುಗಳ ಮಧ್ಯೆ ಉಳಿದ 7 ಗ್ರಹಗಳು ಬಂಧಿತರಾಗಿದ್ದರೆ ಅದನ್ನು ಶಂಖಫಲ ಕಾಳಸರ್ಪ ಯೋಗ ಅಂತ ಕರಿತೀವಿ. ಇದರಲ್ಲಿ ಏನಪ್ಪ ತೊಂದರೆ ಅಂದರೆ ಮಾತಾಪಿತೃಗಳ ವಿಯೋಗ, ದುಃಖಮಯವಾದ ಜೀವನ, ಅವ್ರಿಗೆ ಸುಖವೇ ಇರೋದಿಲ್ಲ. 42 ವರ್ಷ ಅಥವಾ 48 ವರ್ಷ ಯಾವ ಯಾವ ಮೂಲದಲ್ಲಿದ್ದರೆ ಅದರಲ್ಲಿ ಸುಖನೇ ಇರೋದಿಲ್ಲ, ದುಃಖವೇ ಇರ್ತದೆ. ಅರ್ಧ ಲೈಫೆಲ್ಲ ದುಃಖವಾಗಿ ಹೋಗ್ಬಿಡ್ತದೆ. ಇದು ಎರಡು ರೀತಿಯದು. ಆದ್ಮೇಲೆ ಮುಂದಿನ ಸಂಚಿಕೆಯಲ್ಲಿ ಇನ್ನುಳಿದಿರ್ತಕ್ಕಂಥ ವಾಸುಕಿ ಸರ್ಪಗಳ ಬಗ್ಗೆ ನಿಮಗೆ ತಿಳಿಸ್ತೀನಿ.